ಪ್ರಶ್ನೆಯನ್ನ ಗಮನಿಸಿ ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ನೇರವಾದ ಕಡ್ಡಿಯನ್ನು ಐದು ಭಾಗಗಳಾಗಿ ಕತ್ತರಿಸಲಾಗಿತ್ತು ಅವುಗಳ ಉದ್ದಗಳು ಸಮಾಂತರ ಶ್ರೇಣಿಯಲ್ಲಿವೆ ಪ್ರತಿಯೊಂದು ಭಾಗದ ವರ್ಗಗಳ ಮೊತ್ತವು ನೂರ ಮೂವತ್ತೈದು ಆದರೆ ಪ್ರತಿಯೊಂದು ಭಾಗದ ಉದ್ದವನ್ನ ಇಲ್ಲಿ ಸಮಾಂತರ ಶ್ರೇಣಿಯ ಪದಗಳನ್ನು ವಹಿಸ್ಕೊಳ್ಬೇಕು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ಕಡ್ಡಿಯನ್ನ ಐದು ಭಾಗಗಳಾಗಿ ಕತ್ತರಿಸಲಾಗಿದೆ ಮತ್ತು ಅವುಗಳ ಉದ್ದಗಳು ಸಮಾಂತರ ಶ್ರೇಣಿಯಲ್ಲಿವೆ ಸೊ ಐದು ಪದಗಳಿರುವ ಸಮಾಂತರ ಶ್ರೇಡಿಯನ್ನ ಹೇಗೆ ಬರ್ಕೋಬಹುದು ಹೇಳಿ ಎ ಮೈನಸ್ ಟು ಡಿ ಎ ಮೈನಸ್ ಡಿ ಎ ಕೊಮ ಎ ಪ್ಲಸ್ ಡಿ ಕೊಮ ಎ ಪ್ಲಸ್ ಟು ಡಿ ಓಕೆ ಸೊ ಇಲ್ಲಿ ಎಲ್ಲ ಐದು ಭಾಗಗಳ ಒಟ್ಟು ಉದ್ದ ಏನು ಹೇಳಿ ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ ಸೊ ಅದರಿಂದ ಅವುಗಳ ಮೊತ್ತವು ಇಪ್ಪತ್ತೈದಕ್ಕೆ ಸಮನಾಗತ್ತೆ ಎ ಮೈನಸ್ ಟು ಡಿ ಪ್ಲಸ್ ಎ ಮೈನಸ್ ಡಿ ಪ್ಲಸ್ ಎ ಪ್ಲಸ್ ಎ ಪ್ಲಸ್ ಡಿ ಪ್ಲಸ್ ಎ ಪ್ಲಸ್ ಟು ಡಿ ಸೊ ಇವುಗಳ ಮೊತ್ತ ಇಸಿಕೊಂಡು ಇಪ್ಪತ್ತೈದು ಸೊ ಇಲ್ಲಿ ಮೈನಸ್ ಟು ಡಿ ಪ್ಲಸ್ ಟು ಡಿ ಕ್ಯಾನ್ಸಲ್ ಆಗುತ್ತೆ ಮೈನಸ್ ಡಿ ಪ್ಲಸ್ ಡಿ ಕ್ಯಾನ್ಸಲ್ ಆಗುತ್ತೆ ಎ ಪ್ಲಸ್ ಎ ಪ್ಲಸ್ ಎ ಪ್ಲಸ್ ಎ ಪ್ಲಸ್ ಎ ಒನ್ ಟು ತ್ರೀ ಫೋರ್ ಫೈವ್ ಐದು ಎ ಎಸ್ ಈಕ್ವಲ್ ಟು ಇಪ್ಪತ್ತೈದು ಸೊ ಎ ಎಸ್ ಈಕ್ವಾಲ್ ಟು ಎರಡು ಕಡೆ ಐದರಿಂದ ಭಾಗಿಸಿದಾಗ ಇಪ್ಪತ್ತೈದು ಡಿವೈಡೆಡ್ ಬೈ ಐದು ಎ ಎಸ್ ಈಕ್ವಲ್ ಟು ಐದು ಬರುತ್ತೆ ಓಕೆ ಎರಡನೇ ಷರತ್ತು ಏನಿದೆ ಹೇಳಿ ಪ್ರತಿಯೊಂದು ಭಾಗದ ವರ್ಗಗಳ ಮೊತ್ತ ಏನಾಗ್ತಾ ಇದೆ ನೂರ ಮೂವತ್ತೈದು ಆಗ್ತಾ ಇದೆ ಸೊ ಇದನ್ನ ಹೇಗ್ ಬರೀತೇವೆ ಎ ಮೈನಸ್ ಟು ಡಿ ಇವುಗಳ ವರ್ಗಗಳ ಮೊತ್ತ ಎ ಮೈನಸ್ ಟಿ ಹೋಲ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಪ್ಲಸ್ ಎ ಪ್ಲಸ್ ಡಿ ಹೋಲ್ ಸ್ಕ್ವೇರ್ प्लस ए प्लस टू डी होंक्वल टू नूरा मैनसोल स्क्वे फार्मल सो ए स्क्वे प्लस पी स्क्वे मैन टू एलवा एक्स ए स्क्वे प्लस फोर डी स्क्वे प्लस मैनस എടുക്കു എ ഇൻ ടു ഡി സോ നാല് എ ഡി പ്ലസ് ബ്രാക്ട് ഹി എ സ്ക്വയർ മൈനസ് ടൂ എ ഡി പ്ലസ് ടി സ്ക്വയർ പ്ലസ് എ സ്ക്വയർ അഗേൻ എ പ്ലസ് ടി ഹോൽ സ്ക്വയർ A square plus D square plus two A D plus A square plus four A D plus four D square is equal to one thirty-five. So a square plus a square, a square one. A square plus four d square minus four a d plus a square minus two a d plus d square plus a square plus a square plus d square plus two ad plus a square plus four ad plus four d square is equal to one thirty five. So minus four ad plus four ad minus two ad plus two ad. So one two three ಫೋರ್ ಫೈವ್ ಫೈವ್ ಎ plus ಪ್ಲಸ್ ಫೈವ್ ಪ್ಲಸ್ ಫೈವ್ ಟೆನ್ ಡಿ ಸ್ಕ್ವೇರ್ ಆಗುತ್ತಲ್ವಾ ಸೊ ನಾಲ್ಕು ಪ್ಲಸ್ ಒಂದು ಆಗುತ್ತೆ ಸೊ ಇಲ್ಲಿ ನಾಲ್ಕು ಪ್ಲಸ್ ಒಂದು ಹತ್ತು ಹತ್ತು ಡಿ ಸ್ಕ್ವೇರ್ ಇಸ್ ಈಕ್ವಲ್ ಟು ನೂರ ಮೂವತ್ತೈದು ಸೊ ಇಲ್ಲಿ ಡಿ ಮೌಲ್ಯವನ್ನ ಕಂಡುಹಿಡಿಯಬೇಕು ಸೊ ಎ ಎಷ್ಟಿದೆ ಹೇಳಿ ಐದು ಇದೆ ಅಲ್ವಾ ಸೊ ಇಲ್ಲಿ ಎಸ್ ಈಕ್ವಲ್ ಟು ಐದು ಮೌಲ್ಯವನ್ನ ಈ ಸಮೀಕರಣಕ್ಕೆ ಆದೇಶಿಸೋಣ ಐದು ಇಂಟು ವೈ ಸ್ಕ್ವೇರ್ ಪ್ಲಸ್ ಟೆನ್ ಇಂಟು ಡಿ ಸ್ಕ್ವಾರ್ ಇಸ್ ಈಕ್ವಲ್ ಟು ಒನ್ ಥರ್ಟಿ ಫೈವ್ ಸೊ ಇದೇನಾಗುತ್ತೆ ಇಂಟು ಐದು ಐದ್ಲೆ ಇಪ್ಪತ್ತೈದು ಪ್ಲಸ್ ಟೆನ್ ಡಿ ಸ್ಕ್ವರ್ ಇಸ್ ಈಕ್ವಲ್ ಟು ಒನ್ ಥರ್ಟಿ ಫೈವ್ ಇಪ್ಪತ್ತೈದು ಇಂಟು ಐದು ಒನ್ ಟ್ವೆಂಟಿ ಫೈವ್ ಪ್ಲಸ್ ಟೆನ್ ಡಿ ಸ್ಕ್ವರ್ is equal to 135. So 10 d square is equal to 135 minus 125. So 10 d square is equal to 135 minus 125, 10 barathe. So d square is equal to 10 by 10 is equal to 1 agathe. So d is equal to d square d is equal to 1 plus or minus 1 agathe. Okay. ಸೊ ಈಗ ಪ್ರತಿಯೊಂದು ಭಾಗದ ಉದ್ದವನ್ನ ಲೆಕ್ಕ ಹಾಕ್ಬೇಕು ನಾವು ಸೊ ಇಲ್ಲಿ ಎ ಎಸ್ ಈಕ್ವಲ್ ಟು ಐದು ಮತ್ತು ಡಿ ಈಸ್ ಈಕ್ವಲ್ ಟು ಒಂದು ಅಥವಾ ಎರಡು ಸೊ ಇಲ್ಲಿ ನಾವು ಒಂದೇ ಫಲಿತ ಫಲಿತಾಂಶವನ್ನ ಲೆಕ್ಕ ಹಾಕಿದ್ರೆ ಡಿ ಈಸ್ ಈಕ್ವಲ್ ಟು ಒಂದು ಅಂತ ತಗೊಳ್ಳೋಣ ಆರ್ ಡಿ ಈಸ್ ಈಕ್ವಲ್ ಟು ಮೈನಸ್ ಒನ್ ಕೂಡ ಹಾಕ್ಬೋದು ಸೊ ಇಲ್ಲಿ ಮೊದಲನೇದು ಎ ಮೈನಸ್ ಟು ಡಿ ಅಲ್ವಾ ಸೊ ಈಸಿ ಕೋರ್ಟು ಫೈವ್ ಮೈನಸ್ ಟು ಇಂಟು ಒನ್ ಈಸಿಕ್ವಲ್ ಟು ಫೈವ್ ಮೈನಸ್ ಟು ತ್ರೀ ಸೆಂಟಿಮೀಟರ್ ಎ ಮೈನಸ್ ಟಿಸ್ ಎ ಮೈನಸ್ ಡಿ ಈಸಿಕ್ವಲ್ ಟು ಫೈವ್ ಮೈನಸ್ ಒನ್ ಈಸಿ ಕ್ವಾಲೂ ಫೋರ್ ಸೆಂಟಿಮೀಟರ್ ಎಸ್ ಈಕ್ವಲ್ ಟು ಫೈವ್ ಸೆಂಟಿಮೀಟರ್ ನೆಕ್ಸ್ಟ್ ಯಾವುದು ಎ ಪ್ಲಸ್ ಡಿ ಈಸ್ ಈಕ್ವಲ್ ಟು ಫೈವ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಸಿಕ್ಸ್ ಸೆಂಟಿಮೀಟರ್ ಎ ಪ್ಲಸ್ ಟು ಡಿ ಈಸ್ ಟು ಫೈವ್ ಪ್ಲಸ್ ಟು ಇಂಟು ಒನ್ ಇಸ್ ಈಕ್ವಲ್ ಟು ಫೈವ್ ಪ್ಲಸ್ ಟು ಈಸ್ ಈಕ್ವಲ್ ಟು ಸೆವೆನ್ ಆಗುತ್ತೆ ಸೊ ಹಾಗಾದ್ರೆ ಕಡ್ಡಿಯ ಪ್ರತಿಯೊಂದು ಭಾಗದ

ಪ್ರತಿಯೊಂದು ಭಾಗದ ಉದ್ದಗಳು ಕ್ರಮವಾಗಿ ಮೂರು ಸೆಂಟಿಮೀಟರ್ ನಾಲ್ಕು ಸೆಂಟಿಮೀಟರ್ ಐದು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಆಗಿದೆ